ನೀನು ಯಾರಿಗೆ ಸ್ಪೀಡಾಗಿ ಬಂದೆ ಅಂತ ಹೇಳ್ತಾ
ಸ್ಪೀಡಲ್ಲಿ ಏನೋ ಬರ್ತಿದ್ಯಾ?
ಅಣ್ಣ ಮೂವತ್ತರಲ್ಲಿ ಅಣ್ಣ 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 ಬೈ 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 ಬೇಡ ಬೈ ಬೈ
ಚಪ್ರಿ ಬಾಸ್ತಾನ.
ಅಣ್ಣ ಅಣ್ಣ ಅಣ್ಣ.
ಮಂಗಳೂರಿಗೂ ಇದೇ ಥರ ಮಾಡ್ದ ಅಂದರೆ ತುಂಬಾನೇ ಏನೊಂದು ಟೂ ಅವರ್ಸಲ್ಲಿ ಮಂಗಳೂರು ರೀಚ್ ಆಗ್ಬೋದು ಗುರು. ಸೊ ಬಟ್ ಒಂದು ಐವತ್ತು ನೂರ ಸ್ಟೆಪ್ಸ್ ಹತ್ಬೇಕಷ್ಟೇ. ನಮಸ್ಕಾರ ಎಲ್ಲ ಕರ್ನಾಟಕದ ಜನತೆಗೂ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ನಿಮ್ಮ Dster.kannadiga. So ಇವತ್ತು ನಾನು ಹೋಗ್ತಿರೋ ಪ್ಲೇಸ್ ಬಂದು ಸಕಲೇಶ್ಪುರದಲ್ಲಿರೋ ಮಂಜರಾಬಾದ್ ಕೋಟೆ. ಸೊ ಮಂಜರಾಬಾದ್ ಕೋಟೆ ಅಂದರೆ ನಿಮಗೆ ಗೊತ್ತಾಗಲ್ಲ, ಸ್ಟಾರ್ ಕೋಟೆ ಅಂದರೆ ಗೊತ್ತಾಗುತ್ತೆ. ತುಂಬ ಫಿಲ್ಮ್ ಎಲ್ಲ ನೋಡಿರ್ತೀರ ನೀವು. ಇದೇ ಅದೊಂದು ಸ್ಪಾಟಲ್ಲೇ ತುಂಬ ಮೂವಿನ ತೆಗ್ದಿದ್ದಾರೆ. ಓ ಸ್ಟಾರ್ ಕಲರ್ ಸ್ಟಾರ್ ಶೇಪಲ್ಲಿರುವಂಥ ಒಂದು ಕೋಟೆ ಅದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾವ್ದು ಗುರುದು ಶೆಡ್ಡು? ಓಕೆ, ಹೋಗ್ತಾ ಹೋಗ್ತಾ ಮಾತಾಡೋಣ, ಹೋಗ್ತಾ ಹೋಗ್ತಾ ಪ್ಲೇಸ್ನ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಸೊ ರೈಡ್ ಚೆನ್ನಾಗಾಗಲಿ ಅಂತ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮೂರಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಹಾಂ, ನೋಡಿಲ್ವಾ? Dster dot Kannadiga ಅಂತ ಇನ್ಸ್ಟಾಗ್ರಾಮಲ್ಲಿ ಸೇಮು ಎರಡರಲ್ಲ ಬರ್ತಾ ಇಲ್ವಾ? ಕೊಡಿ.
ಅಂತೂ ಇಂತೂ ಎಲ್ಲ ಫ್ರೆಂಡ್ ಗಿಂಡ್ ಎಲ್ಲರನ್ನು ಮೀಟ್ ಮಾಡ್ಕೊಂಡು ಒಬ್ಬರ ಹತ್ರ ಫಾಲೋ ಮಾಡಿಸ್ಕೊಂಡು ಸೀದಾ ಮೈನ್ ರೋಡಿಗೆ ಬಂದೆ. ಸೊ ಸಕಲೇಶ್ಪುರ್ಗೆ ಈಗ ಒಳ್ಳೆ ಚೆನ್ನಾಗಿ ಸಿಮೆಂಟ್ ರೋಡ್ನ ಮಾಡಿದ್ದಾರೆ. So two way side. So ಆರಾಮಾಗಿ ಹೋಗ್ಬೋದು, ಮುಂಚಿನ ಥರ ಯಾವುದೇ ಥರದ ಗುಂಡಿ ಇಲ್ಲ. ಸೊ ಮಂಗಳೂರಿಗೂ ಇದೇ ಥರ ಮಾಡ್ದ ಅಂದರೆ ತುಂಬಾ ಏನೊಂದು ಟೂ ಅವರ್ಸಲ್ಲಿ ಮಂಗಳೂರು ರೀಚ್ ಆಗ್ಬೋದು ಗುರು. ಸೊ ಬಟ್ ಕೇರ್ಫುಲ್ಲಾಗಿ ಹೋಗಿ, ಯಾಕಂದರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹುಷಾರಾಗಿ ಹೋದಷ್ಟು ನಾವು ಸೇಫ್ಟಿಯಾಗಿರ್ತೀವಿ. ಬಟ್ ನೈಟ್ ಟೈಮು ತುಂಬಾ ಸೇಫ್ಟಿ ವಹಿಸ್ಕೊಂಡು ಹೋಗ್ಬೇಕಾಗತ್ತೆ ಈ ರೋಡು, ಅಷ್ಟು ಡೇಂಜರ್ ಆಗಿರುತ್ತೆ. ಯಾಕಂದರೆ ಕೆಲವೊಂದು ಟೈಮು ಒನ್ ವೇ ಇರೋದನ್ನೇ ಟೂ ವೇ ಮಾಡಿರ್ತಾರೆ. ಸೊ ಹಂಗಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಆ್ಯಕ್ಚುಲಿ ನಮ್ಮ ಕಾಲೇಜ್ ಲೈಫು, ಸ್ಕೂಲ್ ಲೈಫು ತುಂಬಾ ಚೆನ್ನಾಗಿರುತ್ತೆ. When it comes to work, so ನಮ್ಮ ಎಂಜಾಯ್ಮೆಂಟು, ನಮ್ಮ ಖುಷಿ ಎಲ್ಲ ಕಳೆದೋಗ್ಬಿಡುತ್ತೆ. ನಾವು ದುಡಿಯೋಕ್ಕೋಸ್ಕರ ಕಾಲೇಜ್ವರೆಗೂ ಅಷ್ಟೇ ನೆಮ್ಮದಿ. ಎಲ್ಲರೂ ಹೇಳ್ತಾರೆ ಕಾಲೇಜ್ ಮುಗಿಸ್ಕೊಂಬಿಡು, ನೆಮ್ಮದಿಯಾಗಿರ್ಬೋದು, ಖುಷಿಯಾಗಿರ್ಬೋದು, ಇದ್ದರೆ ನೆಮ್ಮದಿಯಾಗಿರ್ಬೋದು ಅಂತ. ಸೊ ಕಾಲೇಜ್ ಮುಗಿದಾದ್ಮೇಲೆ ನಮ್ಮದು ನೆಮ್ಮದಿ ಹಾಳಾಗೋದು. ಅಲ್ಲಿವರೆಗೂ ನೆಮ್ಮದಿ ತುಂಬಾ ಚೆನ್ನಾಗಿರುತ್ತೆ. ಈ ಪೇರೆಂಟ್ಸ್ಗಳೆಲ್ಲ ಹೇಳ್ತಾರೆ ಕಾಲೇಜ್ ಮುಗಿಸ್ಕೊ, ಸೆಟ್ಲು ಲೈಫು, ಒಳ್ಳೆ ಕೆಲಸ ಮಾಡ್ಬೋದು, ಜಾಲಿಯಾಗಿರ್ಬೋದು ಅಂತ. ಬಟ್ ನಾವು ಕಾಲೇಜ್ ಮುಗ್ದಾದ್ಮೇಲೆ ಗೊತ್ತಾಗೋದು ನಮ್ಮ ಜಾಲಿ ಎಲ್ಲ ಮುಗ್ದೋಗಿದೆ. ನೀವು ಲೈಫಲ್ಲಿ ಜಾಲಿಯಾಗಿರಲಿಲ್ಲ ಅಂದರೆ ಕಾಲೇಜ್ವರೆಗೂ, ಡಿಗ್ರಿ ಮುಗಿಸೋವರೆಗೂ ನಿಮ್ಮ ಲೈಫಿನ ಜಾಲಿನೇ ಹೋಗ್ಬಿಡುತ್ತೆ. ಖುಷಿಯಾಗಿರೋಕ್ಕಾಗಲ್ಲ. ಏನೇ ಅಂದ್ರೆ ನೆಮ್ಮದಿ ಅನ್ನೋದು ಹೋಗ್ಬಿಡುತ್ತೆ.
ಸೊ ಈ ಪ್ಲೇಸ್ಗೆ ಬಂದು ತುಂಬಾ ವರ್ಷ ಆಗಿತ್ತು. ಸೊ ಆಫ್ಟರ್ ಲಾಂಗ್ ಟೈಮ್ ಬರ್ತಾ ಇದ್ದೀನಿ. ಪ್ಲೇಸು ಹಂಗೆ ಇದೆಯಾ, ಜನ ಹಿಂಗವ್ರೆ, ಎಷ್ಟು ಜನ ಬಂದವ್ರೆ ಗೊತ್ತಿಲ್ಲ, ನೋಡೋಣ ಬನ್ನಿ. ತುಂಬ ಜನ ಬಂದಿರ್ತಾರೆ. ಸೊ ಜಾಸ್ತಿ ಏನಿಲ್ಲ, ಒಂದು ಐವತ್ತು ನೂರ ಸ್ಟೆಪ್ಸ್ ಹತ್ಬೇಕಷ್ಟೇ, ಅದು ಹತ್ಕೊಂಡು ಹೋಗ್ತಾ ಇರೋದಷ್ಟೇ. ಸೊ ಬನ್ನಿ ನೋಡೋಣ ಕೋಟೆ ಹೆಂಗಿದೆ ಅಂತ. ಇದು ಮೈನ್ ಬಾಗಿಲು. ಒಳಗಡೆ ಹೋದ ತಕ್ಷಣ ಇದೇ ಥರ ಒಂದು ಒಳ್ಳೆ ಡಿಸೈನ್ ಸಿಗುತ್ತೆ. ಸೊ ಗೇಟ್ ಓಪನ್ ಮಾಡಿದರು, ನಾನು ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ಗೇಟ್ ಓಪನ್ ಮಾಡ್ಕೊಂಡು ಒಳಗೆ ಹೋದ ತಕ್ಷಣವೇ ಸೀದಾ ಆ ಗುಹೆ ಈ ಗುಹೆ ಚಿಕ್ಕ ಚಿಕ್ಕ ಗುಹೆ ಎಲ್ಲ ಒಳಗಡೆ ನುಗ್ಗಿ ನೋಡಿದೆ ಹಂಗೆ ಲೈಟ್ ಬಿಟ್ಟು. ಸೊ ಎಲ್ಲ ಚೆನ್ನಾಗಿದೆ, ಗುಹೆಗಳೆಲ್ಲ ಹಳೇ ಕಾಲದ್ದು ಮಸ್ತಾಗಿದೆ. ಸೊ ಜನಗಳು ತುಂಬ ಜನ ಬಂದಿದ್ದರು, ಎಲ್ಲ ಕಪಲ್ಸ್ಗಳೇ ಬಂದಿದ್ರು. ನಾನು ಸಿಂಗಲ್ ಆಗಿದ್ದರಿಂದ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ನಾನೇ ಒಳಗೆ ಹೋಗಿ ಸೀದಾ ಹೋದೆ. ತುಂಬ ಜನ ಅಂದರೆ ವೀಕೆಂಡ್ಸಲ್ಲಿ ಏನಿಲ್ಲ ಅಂದರೂ ಇನ್ನೂರು ಮುನ್ನೂರು ಜನ. ಇದು ಯಾವುದೋ ಮೋಸ್ಟ್ಲಿ ಬಾವಿ ಇರಬೇಕು, ಕಂದಕ.
ಚಳಿ ಚಳಿ ಎಲ್ಲ ಚಳಿ.
ಸೊ ಸ್ಟಾರ್ನ ನೋಡ್ಕೊಂಬಿಡಿ ಹೆಂಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಮೂಲೆಯಲ್ಲಿ ನಿಂತ್ಕೊಂಡು ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ತುಂಬ ಹೈಟಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ ಹೆಂಗೆ ಕಾಣಿಸುತ್ತೆ ಅಂತ ಇದರಿಂದ ಗೊತ್ತಾಗುತ್ತೆ ನಿಮಗೆ, ನೋಡ್ಕೊಬೋದು. ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು ಗುರು, ನಾನು ಹೋಗಿದ್ದಾಗಿಂತ ಮಸ್ತಾಗಿದೆ.
ಇದೇ ಸ್ವರ್ಗ, ಇದೇ ನರಕ, ಇದೇ ಸ್ವರ್ಗ, ಇದೇ ನರಕ.
ನೀನೇನಕ್ಕೋ ಗೊತ್ತಾಗ ಬಂದೆ ನನಗೆ.
ಅಣ್ಣ ಗುದ್ದಕ್ಕೆ ಬಂದೆ ಅಣ್ಣ, ನೀವೇ ಅಡ್ಡ ಬಂದಿತ್ತು ಬೈಕಲ್ಲಿ ಹೋಗ್ಬೇಕಾರೆ.
ಸ್ಪೀಡಲ್ಲಿ ಏನೋ ಬರ್ತಿದ್ಯಾ?
ಅಣ್ಣ ನಾನು ಸ್ಪೀಡಾಗಿ ಬಂದಿಲ್ಲ ಅಣ್ಣ, ನಾನು ಕ್ಯಾಮ್ರಲ್ಲಿ ತೋರಿಸ್ತೀನಿ ಅಣ್ಣ, ಬರೀ ಮೂವತ್ತರಲ್ಲಿ ಬಂದಿರೋದಣ್ಣ ನಾನು.
ಮೂವತ್ತಲ್ಲಿ ಎಲ್ಲಿ ಮೂವತ್ತು ಬಂದೆ ನೋಡಿ, ನೂರೈವತ್ತು ಕ್ಯಾಮ್ರಲ್ಲಿ ತೋರಿಸ್ಬಿಟ್ರೆ ಕಿಟಾಕಲ ಕಿಟಾಕ ಪಡ ಜಡಿ.
ಅಣ್ಣ ನಾನು ಅಣ್ಣ ಬೇಕಾದ್ರೆ ಕ್ಯಾಮ್ರಲ್ಲಿ ತೋರಿಸ್ತೀನಿ ಅಣ್ಣ. ಅಣ್ಣ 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 ಏನಕ್ಕೆ ಅಣ್ಣ, ಅಣ್ಣ ಬೇಡ ಅಣ್ಣ, ಹೊಡಿಬಿಡಿ ಅಣ್ಣ. ಅಣ್ಣ ಅಣ್ಣ ಗಾಡಿ ಏನು ಕುಡಿತಿದ್ದೀರ ಅಣ್ಣ? ನಾನು ಗುದ್ದಿದ್ದೀನಿ ಅಣ್ಣ.
ಏನಕ್ಕೆ ಬಂದೆ ನೀನು?
ಅಣ್ಣ ಅಣ್ಣ ಸ್ಪೀಡಾಗೆಲ್ಲ ಬಂದಿಲ್ಲ ಅಣ್ಣ, ನಾನು ಬಂದಿದ್ದೆ ಮೂವತ್ತರಲ್ಲಿ ಅಣ್ಣ.
ಏನಕ್ಕೆ ಬಂದೆ ಅಂತ ಹೇಳ್ತಾ
ಅಣ್ಣ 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 ಪ್ಲೀಸ್ ಅಣ್ಣ, ಅಣ್ಣ ಏನಕ್ಕೆ ಅಣ್ಣ ಹೊಡಿತಿದ್ದೀರಾ ಅಣ್ಣ? ಅಣ್ಣ ಏನಕ್ಕೆ ಅಣ್ಣ? ಅಣ್ಣ ಅಣ್ಣ ಪೊಲೀಸರಿಗೆ ಫೋನ್ ಮಾಡ್ತೀನಿ ಅಣ್ಣ. ಅಣ್ಣ ಹಿಂಗೆ ಇದು ಮಾಡ್ರಿ ಅಣ್ಣ. ಅಣ್ಣ ಏನಕ್ಕೆ ಅಣ್ಣ? ಅಣ್ಣ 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 ಬೈ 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 ಬೇಡ ಬೈ ಬೈ ಪ್ಲೀಸ್ ಬಿಡಿ ಬೈ ಅಣ್ಣ. ಯಾಕಣ್ಣ?
ಚಪ್ರಿ ಬಾಸ್ತಾನ.
ಅಣ್ಣ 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 ಬಿಡಿ ಅಣ್ಣ, ಅಣ್ಣ ಬಿಟ್ಬಿಡಿ ಅಣ್ಣ, ಅಣ್ಣ ಅಣ್ಣ ಬಿಟ್ಬಿಡಿ ಅಣ್ಣ, ಹೋಗ್ಬಿಡ್ತೀನಿ ಅಣ್ಣ.
ಕಾಸು ಕೊಡು ಫಸ್ಟ್ ನೀನು.
ಅಣ್ಣ ಅಣ್ಣ ಕೊಡ್ತೀನಿ ಅಣ್ಣ, ಅಣ್ಣ ಅಣ್ಣ ಕೊಡ್ತೀನಿ ಅಣ್ಣ.
ರೇಟ್ ಐತೆ.
ಅಣ್ಣ ತಲೆ ಅಣ್ಣ, ಜೋಬಲ್ಲಿದೆ ಅಣ್ಣ. ಅಣ್ಣ ತ ಅಣ್ಣ ತಲೆ ಅಣ್ಣ, ಅಣ್ಣ.
ನೂರೈವತ್ತು ಅಷ್ಟೇ ಹೇಳೋದು.
ಹಾಂ ಅಣ್ಣ ಅಷ್ಟೇ ಇರ್ತಣ್ಣ. ಹಾಂ ಅಷ್ಟೇ ಅಣ್ಣ. ಅಣ್ಣ ಅಣ್ಣ ಫೋನ್ ಕೊಟ್ಬಿಡಿ ಅಣ್ಣ, ಹೋಗ್ಬಿಡ್ತೀನಿ ಅಣ್ಣ. ಅಣ್ಣ ಅಣ್ಣ ಫೋನ್ ಕೊಡಿ ಅಣ್ಣ, ಹೋಗ್ಬಿಡ್ತೀನಿ ಅಣ್ಣ. ಅಣ್ಣ
ಯಾವ ಫೋನ್ ಗೀನು ಕೊಡಲ್ಲ.
ಅಣ್ಣ ಅಣ್ಣ ಫೋನ್ ಕೊಡಿ ಅಣ್ಣ. ಅಣ್ಣ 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 ಬೇಡ ಅಣ್ಣ, ಹೊಡೆದ ಹೊಡಿಬಿಡಿ ಅಣ್ಣ. ಅಣ್ಣ ಅಣ್ಣ ಹೊಡಿಬಿಡಿ ಅಣ್ಣ. ಅಣ್ಣ ಹೊಡಿಬಿಡಿ ಅಣ್ಣ.
ಗಾಡಿ ನಿಲ್ಸು.
ಅಣ್ಣ ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಸಾಕಣ್ಣ. ಫೋನ್ ಇಟ್ಕೊಳ್ಳಿ ಅಣ್ಣ, ಫೋನ್ ಇಟ್ಕೊಳ್ಳಿ, ಹೋಗ್ತೀನಿ ಅಣ್ಣ. ಹಾಂ ಸರಿ ಅಣ್ಣ, ಆಯ್ತು ಅಣ್ಣ, ಫೋನ್ ಇಟ್ಕೊಳ್ಳಿ. ಹಾಂ ಅಣ್ಣ ಹಾಂ ಸರಿ ಅಣ್ಣ. ಅಣ್ಣ ಹಿಂಗೆ ತಿರ್ಸ್ಕೊಂಬಿಡ್ತೀನಿ ಅಣ್ಣ. ಅಣ್ಣ ಹಂಗೆ ಹಿಂಗೆ ತಿರ್ಸ್ಕೊಂಬಿಡ್ತೀನಿ ಅಣ್ಣ. ಸರಿ ಅಣ್ಣ. ಅಣ್ಣ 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 ಸರಿ ಅಣ್ಣ.
ಹೆಚ್ಚು ವಿಷಯ ಮಾತಾಡೋದು ಒಂದೇ ತಲೆಗೆ ಇನ್ನೊಂದು.
ಅಣ್ಣ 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 ಬೇಡ ಅಣ್ಣ. ಅಣ್ಣ ಹೋಗ್ಬಿಡ್ತೀನಿ ಅಣ್ಣ. ಅಣ್ಣ ಅಣ್ಣ ಹೋಗ್ಬಿಡ್ತೀನಿ ಅಣ್ಣ. ಅಣ್ಣ ಹೋಗ್ಬಿಡ್ತೀನಿ ಅಣ್ಣ. ಅಣ್ಣ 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 ಸರಿ ಅಣ್ಣ. ಅಣ್ಣ ಸರಿ ಅಣ್ಣ, ಆಯ್ತು ಅಣ್ಣ. ಅಣ್ಣ ಹೋಗ್ತೀನಿ ಅಣ್ಣ. ಅಣ್ಣ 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 ಹೋಗ್ತೀನಿ ಅಣ್ಣ.